ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಭರತ್, ಈ ಒಂದು ತಮ್ನಿಲ್ನಲ್ಲಿ thank you for the fifteen thousand four hundred subscribers ಅಂತ ಹಾಕಿದ್ಯಾ. ಯಾಕೆ ಈ ಥರ ಒಂದು ತಮ್ನಿಲ್ ಡಿಫ್ರೆಂಟ್ ಆಗಿದೆ?
ಹೌದು ಪಾಪ.
ಯಾರು ಕೂಡ ಈ ಥರ ಕನ್ನಡದಲ್ಲಿ ಇದ್ರ ಬಗ್ಗೆ ಟಾಪಿಕ್ ಮಾಡಿಲ್ಲ, ನೀನು ಮಾಡ್ತಾ ಇದೆಯಾ? ಏನು ಇದ್ರ ಅರ್ಥ ಏನು? ಈ ಟಾಪಿಕ್ ಬಗ್ಗೆ ಏನು ಫಸ್ಟು ಇದ್ರ ಅರ್ಥ ಏನು? ಏನಕ್ಕೆ thank you for the ಅಂತ ಹಾಕಿದ್ಯಾ? ಏನು ನಿಮ್ಮ ವ್ಯೂವರ್ಸ್ಗೆ ಹೇಳ್ತಿದ್ಯಾ thank you ಅಂತ, ಅಥವಾ ನಿಮ್ಮ ಸಬ್ಸ್ಕ್ರೈಬರ್ಸ್ ಹೇಳ್ತಿದ್ಯಾ?
ಇಲ್ಲ ಪಾಪ, ಇಲ್ಲ ಪಾಪ, ಆಕ್ಚುಲಿ ಅದು ಒಂದು ಟಾಪಿಕ್ ಆಗಿ ಇಟ್ಕೊಂಡಿದ್ದೀನಿ.
ಮತ್ತೆ ಹ್ಞೂ ಓಕೆ, ಹಾಂ
ಕಮೆಂಟ್ಸ್ ಅಲ್ಲಿ ಚೆಕ್ ಮಾಡಿದೆ ಪಾಪ, ಒಬ್ರೊಬ್ರು ಸಪೋರ್ಟ್ ಮೀ ಅಂತ ಹಾಕ್ತಾರೆ, ಅದು ಡೈರೆಕ್ಟ್. ಇಂಡೈರೆಕ್ಟ್ ಆಗಿ ಇದೇ ಹೇಳೋದು ಏನೋ, thank you for five hundred subscriber, thank you for eight hundred subscriber, thank you for thousand subscriber ಅಂತ ಇಂಡೈರೆಕ್ಟ್ ಆಗಿ ನನ್ನ ಚಾನಲ್ಗೆ ಬಂದು ನನ್ನ ಚಾನಲ್ ಸಬ್ಸ್ಕ್ರೈಬರ್ ಸಪೋರ್ಟ್ ಮಾಡೋಣ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಿರೋದು ಇದು.
ಹ್ಞೂ
ಆಕ್ಚುಲಿ ಇದು ಆಕ್ಚುಲಿ ಫಸ್ಟ್ ಸ್ಟಾರ್ಟ್ ಆಗಿದ್ದು ಹಿಂದಿ ಯೂಟ್ಯೂಬರ್ಸ್ ಅಲ್ಲಿ.
ಹೌದು.
ಅಲ್ಲಿ ನಮ್ಮ Kannada YouTubers ನೋಡ್ಬಿಟ್ಟು ಕಾಪಿ ಮಾಡ್ಬಿಟ್ಟು ಅವ್ರದ್ದೆಲ್ಲ videos, fake fake Kannada YouTubers ತುಂಬಾ ಜನ ಇದ್ದಾರೆ, ಅವ್ರ ಹೆಸರು ಹೇಳಕ್ ಇಷ್ಟಪಡಲ್ಲ ಪಾಪ.
ಹ್ಞೂ ಹ್ಞೂ
ಆ ಆಯ್ತಾ, ಈಗ ಆ ಟಾಪಿಕ್ ಇಟ್ಕೊಂಡು ಈ ತರ ಹಾಕಿ ಕಮೆಂಟು ನಿಮ್ಗೆ ಸಬ್ಸ್ಕ್ರೈಬರ್ ಜಾಸ್ತಿ ಬರ್ತಾರಂತ ತುಂಬಾ ಒಂದು ಫೇಕ್ ಕನ್ನಡ ಕ್ರಿಯೇಟರ್ಸ್ ಎಲ್ಲ ಮಾಡ್ತಿದ್ದಾರೆ ಈ ತರ ವಿಡಿಯೋಸ್ ಎಲ್ಲ ಮಾಡ್ಬಿಟ್ಟು ತುಂಬಾ ಜನರು ನೋಡ್ತಿದ್ರು, ಓ ಈ ತರ ಮಾಡಿದ್ರೆ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗುತ್ತಂತ ತುಂಬಾ ಜನ.
ಹ್ಞೂ ಓಕೆ
ಈಗ ವೈರಲ್ ಆಗಿರೋ ವಿಡಿಯೋ ಈಗ ಫಿಫ್ಟಿ ತ್ರೀ ಕೆ ಹೋಗಿದೆಯಲ್ಲ ಪಾಪ, ಅದು ನಾನು ಫಸ್ಟ್ ಪೇಮೆಂಟ್ ಪಡ್ಕೊಂಡಿರೋ ವಿಡಿಯೋ ಅದು ಬಂದ್ಬಿಟ್ಟು ಅಲ್ಲೇ ನೋಡು ತುಂಬಾ ಸುಮಾರು ಸುಮಾರು ಕಮೆಂಟ್ಸ್ ಇರುತ್ತೆ.
ಹ್ಞೂ ಹ್ಞೂ ವಿಡಿಯೋ, ಹೌದು, ಸಿಕ್ಸ್ ಹಂಡ್ರೆಡ್.
ಯಾಕಂತ ಅಂದ್ರೆ ಕಮೆಂಟ್ ಹಾಕಕ್ ಬಂದಾಗ ಓ ಏನಿದು ಈ ಸಬ್ಸ್ಕ್ರೈಬರ್ಸ್ ಆಗಿದೆ ಅಂತ ಅಂತ ಚಾನಲ್ ಚೆಕ್ ಮಾಡ್ಬಿಟ್ಟು ಅಲ್ಲಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋಣ ಅಂತ ಆ ರೀತಿ ಸಬ್ಸ್ಕ್ರೈಬರ್ ಗಳಿಸ್ಕೊಂಡು ಬೇಗ ಬೇಗ ಮಾನಿಟೈಸೇಷನ್ ಮಾಡಿಸ್ಕೊಂಡ್ಬಿಡೋಣ ಅಂತ ಇಲ್ಲಿ ಜನರ ಮೈಂಡ್ ಇದು ಪಾಪ.
ಹ್ಞೂ ಅಂದರೆ thank you for the subscribers ಅಂತ ನನ್ನ ಚಾನಲ್ ಇದೆ, ನಂದು ಇಷ್ಟು ಸಬ್ಸ್ಕ್ರೈಬರ್ಸ್ ಆಗಿದೆ ಅಂತ ಒಂದು ಇಂಡೈರೆಕ್ಟಾಗಿ ಹೇಳೋದು.
ಹೌದು.
ಅವಾಗ ಯಾರೋ ಬಂದು ನನ್ನ ಚಾನಲ್ ನೋಡ್ತಾರೆ ಅಥವಾ ಕ್ರಿಯೇಟರೇ ನೋಡ್ತಾನೆ, ನಮ್ಮ ಸಬ್ಸ್ಕ್ರೈಬ್ ಕೂಡ ಅವರು ಸಬ್ಸ್ಕ್ರೈಬ್, ಆ ಥರ ಒಂದು ಮೆಥಡಲ್ಲಿ ಇದು ಮಾಡ್ತಾ ಇದ್ದಾರೆ.
ಹ್ಮ್ ಹೌದು.
ಇದರಿಂದ ಒಂದು ಲಾಭ ಏನು, ನಷ್ಟ ಏನು?
ಫಸ್ಟ್ ಲಾಭ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ ಜಸ್ಟ್ ನಿಮ್ಗೆ ಸಬ್ಸ್ಕ್ರೈಬರ್ ಸಿಗ್ತಾರೆ.
ಹ್ಞೂ
ನಷ್ಟ ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ ಯಾವ ಕ್ರಿಯೇಟರ್ ವಿಡಿಯೋಗೆ ನೀವು ಕಮೆಂಟ್ ಹಾಕ್ತೀರಾ ಆ ಪರ್ಟಿಕ್ಯುಲರ್ ಕ್ರಿಯೇಟರ್ಗೆ ಕೆಟ್ಟ ಹೆಸರು ಬರುತ್ತೆ. ಈಗ ಪಾಪ ನೀನ್ ಬಂದು ನನ್ನ ವಿಡಿಯೋ ಕಮೆಂಟ್ ಹಾಕ್ತಿ thank you for this much subscribers ಅಂತ, ನನಗೆ ಕೆಟ್ಟ ಹೆಸರು ಬರುತ್ತೆ, ನಾನು ಇವ್ನಿಗೆ ಸಬ್ಸ್ಕ್ರೈಬರ್ಸ್ ಕೊಟ್ಟಿದ್ದೀನಿ ಅಂತ.
ಹ್ಞೂ
ಈ ಪಾಯಿಂಟ್ ಒನ್. ಪಾಯಿಂಟ್ ಟು ಬಗ್ಗೆ ಮಾತಾಡ್ಬೇಕಂತ ಅಂದ್ರೆ ಈಗ ಬಂದ್ಬಿಟ್ರು ಚಾನಲ್ ನೋಡ್ರು ಸಾವಿರ ಸಬ್ಸ್ಕ್ರೈಬರ್ ಮೇಲೆ ಗಳಿಸ್ಕೊಂಡ್ಬಿಟ್ಟೆ ನೀನು.
ಹ್ಞೂ
ಈಗ ವಿಡಿಯೋ ಅಪ್ಲೋಡ್ ಮಾಡಿದಾಗ ಯಾರು ತೋರ್ಸುತ್ತಾ ಆ ಪರ್ಟಿಕ್ಯುಲರ್ ವಿಡಿಯೋ?
ಆ ಸಾವಿರ ಜನಕ್ಕೆ ತೋರಿಸುತ್ತೆ.
ಸಾವಿರ ಜನ ತೋರಿಸಿದಾಗ ಹಿಂಗೆ ಇಟ್ಕೊಂಡು ಬರುತ್ತೆ, ನಾನು ಟೈಮ್ ಇಲ್ಲ ಕಣೋ, ವಿಡಿಯೋ ವಿಡಿಯೋ ಮಾಡ್ತಾ ಇದೀನಿ, ಈ ತರ ನಂಗೆ ತುಂಬಾ ಜನರು ಇದ್ದಾರೆ ಅಂತ ಕೆಲವರು ಬೀಳ್ಸ್ಬಿಡ್ತಾರೆ.
ಹ್ಞೂ ಹ್ಞೂ
ಅಂದ್ರೆ ವಿಡಿಯೋ ನೋಡೋದಿಲ್ಲ, ಅವ್ರು ನೆಗ್ಲೆಕ್ಟ್ ಮಾಡ್ತಾರೆ. ಇದ್ರೆ ಏನಾಗೋದು ಗೊತ್ತಾ ಪಾಪ, ಇಂಪ್ರೆಷನ್ ಯಾವಾಗ ಜಾಸ್ತಿ ಆಗುತ್ತೆ ಅವಾಗ ವಿಡಿಯೋ ವೈರಲ್ ಆಗುತ್ತೆ.
ಹ್ಞೂ
ಯಾವಾಗ ಇಂಪ್ರೆಷನ್ ಕಡಿಮೆ ಆಗುತ್ತೆ, ಜೊತೆಗೆ ತುಂಬಾ ಜನ ಕೇರ್ಲೆಸ್ಸಸ್ ಅಂದ್ರೆ ನಮ್ಮ ವಿಡಿಯೋ ಟಚ್ ಮಾಡಲ್ಲ, ಕ್ಲಿಕ್ಕೇ ಕೊಡಲ್ಲ, ಸಿ ಟಿ ಆರ್ ಇನ್ಕ್ರೀಸ್ ಆಗಲ್ಲ, ಆಡಿಯನ್ಸ್ ರಿಟೆನ್ಷನ್ ಇನ್ಕ್ರೀಸ್ ಆಗಲ್ಲ, ಈ ಕಡೆ ಇಂಪ್ರೆಷನ್ ಇನ್ಕ್ರೀಸ್ ಆಗಲ್ಲ, ಲೆಕ್ಕಕ್ಕೆ ನಿನ್ ವಿಡಿಯೋ ವೇಸ್ಟ್, ಶ್ಯಾಡೋ ಬ್ಯಾನ್ ಆಗುತ್ತೆ ನಿನ್ ಚಾನಲ್.
ಹ್ಞೂ
ಸುಮ್ಮನೆ ನಾವೇ ನಮ್ಮ ಚಾನಲ್ ಕಿಲ್ ಮಾಡ್ತಾ ಇದೀವಿ ಅಂತಾನೆ ಹೇಳ್ಬೋದು.
ಅಂದರೆ ನಮ್ಮ ಚಾನಲ್ನ ನಾವೇ ಈಗ ಏನಾಗ್ತಿದೆ ಅಂದರೆ, ಈಗ ಆ ಸಾವಿರ ಜನಕ್ಕೆ ಎತ್ಕೊಂಡು ಕೊಟ್ಟಾಗ ಅವರು ಅದೇ ರೀತಿ ಸಾವಿರ ಜನಕ್ಕೆ ಆಗಿರ್ತಾರೆ.
ಹೌದು.
ಅದರಿಂದ ವಿಡಿಯೋ ನೋಡಲ್ಲ ಅವರು. ವಿಡಿಯೋ ಯಾವಾಗ ನಮ್ಮ ವಿಡಿಯೋ ನೋಡಲ್ಲ, ಯೂಟ್ಯೂಬ್ ಏನು ಮಾಡುತ್ತೆ, ನಮ್ಮ ವಿಡಿಯೋನ ವೈರಲ್ ಮಾಡೋಕ್ಕಾಗಲ್ಲ.
ಹೌದು.
Because ನಮ್ಮ ಸಬ್ಸ್ಕ್ರೈಬರ್ಸೇ ಇವ್ನ ಸಬ್ಸ್ಕ್ರೈಬರ್ಸೇ ವಿಡಿಯೋ ನೋಡ್ತಿಲ್ಲ ಅಂದರೆ ಇವನ್ ಚಾ ಇವನ್ ವಿಡಿಯೋದಲ್ಲಿ ಏನೂ ಇಲ್ಲ ಅಂತ ಆಲ್ಗೋರಿದಮ್ ಗೊತ್ತಾಗ್ಬಿಡುತ್ತೆ.
ಹಾ ಪಾಪ. ಹೌದು.
ಏನಿಲ್ಲ ಅಂತ ಅಂದಮೇಲೆ ಇನ್ನೆಲ್ಲಿಂದ ವಿಡಿಯೋ ವೈರಲ್ ಆಗುತ್ತೆ ಬರುತ್ತೆ? ನಿಂದು ಇದೇ ಥರ ಆಗ್ತಾ ಇರೋದು. ಕಾರಣ ಇಷ್ಟೇ, ನಿನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗ್ತಾರೆ, ನಿನ್ನ ಜೊತೆ ಮಾಹಿತಿ ತೊಗೊತಾರೆ ಫ್ರೀಯಾಗಿ, ಆಮೇಲೆ ಅವರು ನಿನ್ನ ವಿಡಿಯೋ ನೋಡಲ್ಲ. ಅವಾಗ ಏನಾದ್ರು ಸಬ್ಸ್ಕ್ರೈಬರ್ಸ್ ಮಾತ್ರ ಇರುತ್ತೆ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಒಂದು ಲಕ್ಷ, ಹದಿನೈದು ಲಕ್ಷ, ಈಗ ನಾಲ್ಕು ಲಕ್ಷ ಇವಾಗೆಲ್ಲ ಇರುತ್ತೆ.
ಹೌದು.
ಬಟ್ ನೆಕ್ಸ್ಟ್ ಆ ವಿಡಿಯೋ ನೋಡದೇ ಇದ್ದಾಗ ಆ ಒಂದು ವಿಡಿಯೋನ ನೀವು ಯಾವಾಗ ಇಂಪ್ರೆಸ್ ರೇಟ್ ಬರಲಿಲ್ಲ ಅಂದರೆ ಆ ವಿಡಿಯೋ ವೈರಲ್ ಆಗಲ್ಲ. ಇದು ಸಿಂಪಲ್.
ಹೌದು.
ಈ ಟೆಕ್ ಚಾನಲ್ಗಳು ಜಾಸ್ತಿ ಇದೇ ಆಗ್ತಿರೋದು, ಅದು ಕನ್ನಡ ಎಸ್ಪೆಷಲಿ ಇದೇ ಗೋಳಾಗಿದೆ, ಹೌದಲ್ವಾ?
ಹೌದು. ಹ್ಮ್
ಓಕೆ, ಈಗ ಶಾಡೋ ಬ್ಯಾನ್ ಆಯಿತು, ಇದಾಯಿತು. ಬಟ್ ಚಾನಲ್ಗೆ ಇನ್ನೇನು ಪ್ರಾಬ್ಲಮ್ ಆಗಲ್ಲ? ಬರೀ ಶಾಡೋ ಬ್ಯಾನ್ ಆಗ್ಬಿಟ್ರೆ ಅಷ್ಟೇ ನಮಗೀತ, ಬೇರೆ ಇನ್ನೇನು ಇಲ್ವಾ? ಮಾನಿಟೈಸೇಷನ್ ಆಗಲ್ವಾ ಚಾನಲು?
ಆಗುತ್ತೆ, ಆಗ್ಬೋದು.
ಹ್ಞೂ
ಆದ್ರೆ ಆದ್ರೆ ten percent ninety percent spam and deceptive ಕಂಟೆಂಟೇ ಬರೋದು. ಯಾಕಂತ ಅಂದ್ರೆ ಇದು ಆಕ್ಚುಲಿ ಡಿಸೆಪ್ಟಿವ್ ಪ್ರಾಕ್ಟೀಸ್, ಕೆಟ್ಟ ಪ್ರಾಕ್ಟೀಸಸ್ ಇದು. ಈ ತರ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂತ ನಾವು ಕೇಳ್ಕೊಬಾರ್ದು.
ಓಕೆ
ಜನರು ನಮ್ಮ ವಿಡಿಯೋ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ಯೂಟ್ಯೂಬ್ನ ಮೇನ್ ಇಂಟೆನ್ಷನ್ ಅಥವಾ ಯೂಟ್ಯೂಬ್ನ ಮೇನ್ ಟಾರ್ಗೆಟ್. ಅದ್ರ ಬದಲು ಆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ಳೋದು ಅದು ಯೂಟ್ಯೂಬ್ಗೆ ಇಷ್ಟ ಇಲ್ಲ. ಇದು ಕೆಟ್ಟ ಚಟ ಅಥವಾ ಕೆಟ್ಟ ಪ್ರಾಕ್ಟೀಸಸ್ ಅಂತಾರೆ.
ಓಕೆ
ಸೊ ಮಾನಿಟೈಸೇಷನ್ ಅಪ್ಲೈ ಮಾಡ್ರು ಈ ರೀತಿ ಪ್ರಾಬ್ಲಮ್ ಒಂದು ನಿಮ್ಮ ಚಾನಲ್ ರಿಮೂವ್ ಮಾಡ್ತಾರೆ. ಸೊ ಈ ರೀತಿ ಒಂದು ಕೂಡ ಪಾಲಿಸಿ ಇದೆ. ಸೊ ಆದಷ್ಟು ನೀವು ಒರಿಜಿನಲ್ ಅಥವಾ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ವಿಡಿಯೋ ಇಂದ ಪಡ್ಕೊಂಡು ಆದಷ್ಟು ನಿಮ್ಮ ವಿಡಿಯೋ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ, ವಿಡಿಯೋ ತಮ್ನೇಲ್ ಚೆನ್ನಾಗಿ ಮಾಡಿ, ಜನರು ನೋಡಿದಾಗ ಓ ಸೂಪರ್ ಆಗಿದೆ ಕಣೋ ಇವ್ನ ವಿಡಿಯೋ ಕ್ಲಿಕ್ ಕೊಟ್ಟು ನೋಡೋಣ ಅಂತ ಕ್ಲಿಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಬೇಕು. ಸೊ ಅಲ್ಲೇ ಅಲ್ಲೇ ಸಿಕ್ಬಿಡ್ತದೆ ಸಬ್ಸ್ಕ್ರೈಬ್, ಅಲ್ಲೇ ಸಿಕ್ಬಿಡ್ತು ವ್ಯೂ, ಅಲ್ಲೇ ವಾಚ್ ಟೈಮ್ ಕಂಪ್ಲೀಟ್, ಅಲ್ಲೇ ಸಬ್ಸ್ಕ್ರೈಬರ್ ಕಂಪ್ಲೀಟು. ಸುಮ್ಮನೆ ಹೋಗಿ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ thank you for this subscribers ಕೇಳಷ್ಟೇ ಬೇಡ. ಆದಷ್ಟು ನಿಮ್ಮ ಓನ್ ಕಂಟೆಂಟ್ ಮಾಡಿದ್ರೆ ಒಳ್ಳೇದು. ಇದ್ರ ಜೊತೆಗೆ ಇನ್ನೊಂದು ಈ ರೀತಿ ಕೇಳೋಷ್ಟೇ ಬೇಡ. ಈಗ ತುಂಬಾ ಜನ ಏನ್ ಮಾಡ್ತಾರೆ ಗೊತ್ತಾ ಪಾಪ, ಅದ್ ಬಿಟ್ಬಿಡು.
ಹ್ಞೂ
ಈಗ ತುಂಬಾ ಜನ ವಿಡಿಯೋ ನೋಡಲ್ಲ, ಇನ್ನು ಅರ್ಧ ಜನ ಏನ್ ಮಾಡ್ತಾರೆ, ಒಂದ್ ಹತ್ತು ಇಪ್ಪತ್ತು ಸೆಕೆಂಡ್ ನೋಡ್ಬಿಟ್ಟು ಹಾ ಸೂಪರ್ ಆಗಿದೆ ಬರುತ್ತೆ ವಿಡಿಯೋ, ಈಗ ಮಸಾಲೆ ದೋಸೆ ಬಗ್ಗೆ ನಮ್ಗೆ ವಿಡಿಯೋ ಮಾಡ್ತೀವಿ ಪಾಪ ನೀನು ಸೂಪರ್ ಮಸಾಲೆ ದೋಸೆ ಚೆನ್ನಾಗಿದೆ ಅಂತ ಜಸ್ಟ್ ಟೆನ್ ಟ್ವೆಂಟಿ ಸೆಕೆಂಡ್ಸ್ ನೋಡ್ಬಿಟ್ಟು ಹಾಕ್ಬಿಡ್ತಾರೆ.
ಹ್ಞೂ
ಇದರಿಂದ ನಮಗೂ ತುಂಬಾ ನಷ್ಟ ಇರುತ್ತೆ. ಅದಕ್ಕೆ ಯಾರ್ಯಾರು ಈ ರೀತಿ ಒಂದು ಮೆಥಡ್ನ ಫಾಲೋ ಮಾಡ್ತಿದ್ದಾರೆ, ಆದಷ್ಟು ಈ ಮೆಥಡ್ನ ಬಿಟ್ಬಿಟ್ಟು ನಿಮ್ಮ ಒಂದು ಕಂಟೆಂಟ್ ಮೇಲೆ ಫೋಕಸ್ ಮಾಡ್ರೆ ತುಂಬಾ ಒಳ್ಳೇದಂತ ಹೇಳಕ್ ಇಷ್ಟಪಡ್ತೀನಿ. ಹೇಳ್ದಾನೆ ಇಲ್ಲ ಅಂದ್ರೆ ಶ್ಯಾಡೋ ಬ್ಯಾನ್ ಆಗುತ್ತೆ. ಈ ಥರ ಮಾನಿಟೈಸೇಷನ್ ಆಗೋ ಸಮಯದಲ್ಲಿ ನಿಮಗೆ ಸ್ಪ್ಯಾಮ್ ಅಂಡ್ ಡಿಸೆಪ್ಟಿವ್ ಕಂಟ್ರೀಸ್ ಕಂಟೆಂಟ್ ಬಂದು ನಿಮ್ಮ ಚಾನಲ್ ಕೂಡ ಡಿಲೀಟ್ ಆಗ್ಬೋದು, ಎಲ್ಲ ಸಾಧ್ಯತೆ ಇರ್ತವೆ. ಸೊ ಇದೆಲ್ಲ ಬೇಕಾಗಿಲ್ಲಪ್ಪ, ಟೆನ್ಷನ್ ಬೇಡ. ಸುಮ್ಮನೆ ಒರಿಜಿನಲ್ ಆಗಿ ಜೆನ್ಯೂನ್ ಆಗಿ ಪಡ್ಕೊಂಡು ಸಬ್ಸ್ಕ್ರೈಬರ್ಸ್ ಆರಾಮಾಗಿ ಮಾನಿಟೈಸೇಷನ್ ಮಾಡ್ಕೊಬೋದು.
ಅಂದರೆ ಇಲ್ಲಿ ನೀವು ಸಬ್ಸ್ಕ್ರೈಬರ್ಸ್ ತೊಗೊಂಡಿದ್ದು ಇಷ್ಟ ನೀವು ವಿಡಿಯೋ ನೋಡ್ತಾರೆ ಅನ್ನೋ ನೈಂಟಿ ನೈನ್ ಪರ್ಸೆಂಟ್ ಗ್ಯಾರಂಟಿನೇ ಇಲ್ಲ. ಎಲ್ಲೋ ಒಂದು ಪರ್ಸೆಂಟ್ ಒಳ್ಳೆ ಜನ ಇರೋರು ನಿಮಗೆ ಕೊಡ್ಬೋದು, ಫುಲ್ ವಿಡಿಯೋ ನೋಡ್ಬೋದು. ಅಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನ ನೋಡಲ್ಲ. ಹಾಗಾದ್ರೆ ಅವರು ಸಾವಿರ ಜನಕ್ಕೆ ನೋಡ್ಬೇಕಲ್ಲ ನಿಮ್ಮ ಥರನೇ.
ಹೌದು
ಎಲ್ಲಿಂದ ಟೈಮ್ ಇರುತ್ತೆ ಅವ್ರಿಗೆ? ಅಲ್ಲಿ ಬರೀ ವಿಡಿಯೋ ಮಾಡ್ಕೊಂಡಿರ್ತಾರ, ಊಟ ಮಾಡಲ್ವಾ, ಅಡುಗೆ ಮಾಡಲ್ವಾ ಅವರು? ಅವ್ರಿಗೇನು ಬೇರೆ ಕೆಲಸ ಇರಲ್ವಾ ಅಲ್ವಾ? ಅವ್ರಿಗೂ ಏನೇನೋ ಇದ್ದೇ ಇರುತ್ತೆ. ಆದರೆ ಸುಮ್ಮನೆ ಈ ಥರ ಆಗ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬರ್ ಏನೋ ಕಂಪ್ಲೀಟ್ ಮಾಡೋಕ್ಕೋಸ್ಕರ ಈ ಥರ ಮಾಡ್ತಿದ್ದೀರಾ. ದಯವಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದು. ಹೋದ ವಿಡಿಯೋದಲ್ಲಿ ಹೇಳಿದ್ದೀವಿ, ಶಾರ್ಟ್ ವಿಡಿಯೋ ಹಾಕಿದ್ರೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋಗುತ್ತೆ, ಕ್ಲೀನಾಗಿ ಶಾರ್ಟ್ ವಿಡಿಯೋಗಳು ಹಾಕ್ರೆ.
ಹೌದು.
ಓಕೆ, ನಿಮ್ಮ ಕಂಟೆಂಟ್ಗೆ ಇಷ್ಟಪಟ್ಟು ಬರ್ತಾರಲ್ಲ ಯೂಟ್ಯೂಬರ್ಸ್ಗಳು, ಆವಾಗ ಯಾರು ವ್ಯೂವರ್ಸ್ಗಳು, ಅವಾಗ ಜೀನಿಯನ್. ಯಾಕಂದ್ರೆ ನೀವು ವಿಡಿಯೋ ಹಾಕಿದ ತಕ್ಷಣ ಅವ್ರು ಕಾಯ್ತಾ ಇರ್ತಾರೆ. ಇವಾಗ ನೋಡಿ, ಡಾಕ್ಟರ್ ಬ ಮೂರು ತಿಂಗಳು ವಿಡಿಯೋ ಹಾಕಿರಲಿಲ್ಲ, ನ್ಯೂಸಲ್ಲೆಲ್ಲ ಬಂತು. ಓಕೆನಾ? ಅದಾಗಿದ ತಕ್ಷಣ ವಿಡಿಯೋ ಆಗಿದ ತಕ್ಷಣ ಫೋರ್ಟಿ ಎಷ್ಟು ಫೋರ್ ಮಿಲಿಯನ್ ಫೋರ್ಟಿ ಮಿಲಿಯನಾ ಫಾರ್ಟಿ ಮಿಲಿಯನ್ ಫಿಫ್ಟಿ ಮಿಲಿಯನ್ ಗಂಟ ಹೋಯ್ತದ ವಿಡಿಯೋ.
ಹಾ ಹಾ
ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ಐವತ್ತು ಲಕ್ಷ ಜನ ವೇಟ್ ಮಾಡ್ತಾ ಇದ್ರು ಅಂದರೆ ನಿಮ್ಮ ಕಂಟೆಂಟ್ ಇಷ್ಟಪಟ್ಟರೆ ಜನ ಕಾಯ್ತಾರೆ, ಓಕೆನಾ? ನಿಮ್ಮ ಕಂಟೆಂಟ್ಗೋಸ್ಕರ ಕಾಯ್ತಾ ಇರ್ತಾರೆ. ವಿಡಿಯೋ ಆಗಿದ ತಕ್ಷಣ ಚೆನ್ನಾಗೇ ವೈರಲ್ ಆಗುತ್ತೆ, ಯಾಕಂದ್ರೆ ಅವ್ರು ವಿಡಿಯೋ ನೋಡ್ತಾರೆ. ಅದೇ ಈ ರೀತಿಯಾಗಿ ಸಬ್ಸ್ಕ್ರೈಬರ್ಸ್ಗಳಾದರೆ, ಈ ಥರ ಟೆಕ್ ಚಾನಲ್ಗಳು ಮಾಡಿದ್ರೆ ನೀವುಗಳು ಟೆಕ್ ಚಾನಲ್ಗೂ ಅಷ್ಟೇ ಹೇಳಿದ್ನಲ್ಲ, ವ್ಯೂಸ್ ಬರಲ್ಲ, ಮಾಡಿದ್ರೆ ವೇಸ್ಟ್. ಅದಕ್ಕೋಸ್ಕರ ನಾವು ಹೇಳಿದಿಲ್ಲ, ಆರು ಚಾನಲ್ಲು ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಈ ಥರ ಹೋಗಿ ಸುಮ್ಮನೆ ಕಮೆಂಟ್ ಹಾಕಿ ನೀವು ಸಬ್ಸ್ಕ್ರೈಬ್ ತೊಗೊಂಡು ಏನು ಸುಖ? ವಿಡಿಯೋನೇ ಪೂರ್ತಿ ನೋಡ್ರೆ ನಿಮ್ಗೆ ಯಾವ ಮೊನ್ನೆ ತಾನೇ ತೋರಿಸ್ತೀನಿ ನಾನು ಡಾಲರ್ಸಲ್ಲಿ. ವಿಡಿಯೋ ನೋಡಿದಾಗೆ ನಮ್ಗೆ ಬರೋದು. ಆ್ಯಡ್ ಬಂದ್ರೇ ಒಂದು ಮೂರು ಆ್ಯಡ್ ನಾಲ್ಕು ಆ್ಯಡ್ ನೋಡಿದ್ರೇನೆ ಅವರು ವಿಡಿಯೋ ನೋಡಿದಾಗ ಸ್ಕಿಪ್ ಮಾಡಿದ್ರು ಪರವಾಗಿಲ್ಲ, ಓಕೆ. ನೋಡಿದಾಗ ಆ್ಯಡ್ ಬಂದಾಗೇ ಅದು ಕೌಂಟ್ ಆಗೋದು ವ್ಯೂಸ್ ಅಲ್ವಾ? ಆವಾಗಲೇ ನಿಮಗೆ ಜೀನಿಯನ್ ಆಗಿ ನಿಮಗೆ ಆ ಡಾಲರ್ಸ್ ಕೌಂಟ್ ಆಗೋದು. ಇಲ್ಲಿ ನೀವು ದುಡಿಯೋಕೆ ಬಂದಿದ್ದೀರಲ್ಲ, ಟೈಮ್ ಪಾಸ್ ಮಾಡೋಕೆ ಬಂದಿದ್ದೀರಾ, ನನಗೂ ಅರ್ಥ ಆಗ್ತಿಲ್ಲ. Thank you thank you for the subscribers. Support ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ಅವಶ್ಯಕತೆ ಇಲ್ಲ, ನಿಮ್ಮ ಕಂಟೆಂಟೇ ಮುಖ್ಯ. ನಿಮ್ಮ ಕಂಟೆಂಟ್ ಚೆನ್ನಾಗಿತ್ತು ಅಂದರೆ ತಾನಾಗೇ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಇಲ್ವಾ ನಿಮ್ಮ ಕಂಟೆಂಟ್ ಚೆನ್ನಾಗಿಲ್ಲ ಅಂದರೆ ನೀವು ಈ ಥರ ಕೇಳ್ಕೊಂಡ್ರು ವೇಸ್ಟ್. ನೀವು ಯೂಟ್ಯೂಬ್ ಏನು ಗೊತ್ತಾ ಇರೋದು, ಇದು ಚಾಟ್ ಮಾಡೋಕ್ಕಲ್ಲ ಇರೋದು, ಇದು ವಾಟ್ಸಪ್ ಇರೋದು ಚಾಟ್ ಮಾಡೋಕೆ. ನಿಮ್ಗೆ ಅದನ್ನೇ ಹೇಳ್ತಿರೋದು, ವಾಟ್ಸಪ್ ಮಾಡಿ ಅಂತೀನಿ, ನೀವು ಕಾಲ್ ಮಾಡ್ತೀರಾ, ಎಲ್ಲ ಉಲ್ಟಾ ಸೀದಾ ನೀವು, ಅದೇನಂತ ಗೊತ್ತಿಲ್ಲ ನನಗೆ.
ಹೌದು ಹೌದು
ನಿಮಗೆ ಕೊಟ್ಟಿರೋದು ನಾವು ವಾಟ್ಸಪ್ ನಂಬರು, ಕಾಲ್ ನಂಬರ್ ಅಲ್ಲ. ನಾವು ಫೋನ್ ಎತ್ತಿ ಅಲ್ಲಿ ಸೈಲೆಂಟಲ್ಲಿ ಬಿಟ್ಬಿಡ್ತೀವಿ. ನಮ್ಮ ಪಾಡ ನಾವು ಐದಾರು ಚಾನಲ್ ಇರುತ್ತೆ, ನಾವು ವರ್ಕ್ ಮಾಡ್ಕೊಂಡು ಗೊತ್ತಿರ್ತೀವಿ. ಅರೆ ಎಡಿಟಿಂಗ್ ಮಾಡೋದು, ತಮ್ನೇಲ್ ಮಾಡೋದು, ಇಲ್ಲ ಯಾವ್ದಾದ್ರು ಬೇರೆ ಇನ್ಫಾರ್ಮೇಷನ್ ತೊಗೊಂಡು ಅವ್ರದ್ದೇನೋ ಇದು ಮಾಡ್ತಾ ಇರೋದು, ಚಾನಲ್ ಏನನ್ನ ಚೆಕ್ ಮಾಡ್ತಾ ಇರೋದು, ಏನೋ ಒಂದು ಮಾಡ್ತಾ ಇರ್ತೀವಿ. ನೀವು ದಯವಿಟ್ಟು ವಾಟ್ಸಪ್ ಮಾಡಿದ್ರೆ ನೀವು ಇಪ್ಪತ್ನಾಲ್ಕು ಅವರ್ ನಿಮ್ಗೆ ಆನ್ಸರ್ ಮಾಡಲಿಲ್ಲ ಅಂದರೆ ಕೇಳಿ, ಓಕೆನಾ? ದಯವಿಟ್ಟು ವಾಟ್ಸಪ್ ಮಾಡಿ. ನೀವು ನೋಡಿ, ಇಲ್ಲೂ ಮಿಸ್ಟೇಕು ಇಲ್ಲೂ ಮಿಸ್ಟೇಕು, ಯೂಟ್ಯೂಬ್ನಲ್ಲಿ ಎಲ್ಲ ಮಿಸ್ಟೇಕ್ ಮಾಡ್ಕೊಂಡೆ ತಿರುಗಾಡ್ತಾ ಇದ್ದಾರೆ.
ಹೌದು
ಇಲ್ಲಿರೋದು ವಾಟ್ಸಪ್ ಚಾಟ್ ಮಾಡೋಕ್ಕಲ್ಲ. ಅದೇ ನೀವು ಬೇರೆ ವಿಡಿಯೋ ಮಾಡಿ, ನೀವು ಒಂದು ಚಾಕ್ಲೇಟ್ ಇಟ್ಕೊಂಡೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಿರಣ ಅಂತ ಹೇಳಿ ಒಂದು ಚಾಕ್ಲೇಟ್ ಕೊಟ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬೋದು.
ಹೌದು
ಆ ಥರ ವಿಡಿಯೋ ಮಾಡ್ಬೋದು ಯೂಟ್ಯೂಬ್ನಲ್ಲಿ ಅಲ್ವಾ ಭರತ್? ಆ ಥರ ಏನು ಅದೇ
ಹೌದು ಈ ತರ ಬೇಜಾನ್ ಜನ ಮಾಡ್ತಾರೆ. ಆ ಸಬ್ಸ್ಕ್ರೈಬ್ ಆಗಿದ್ರ ನನ್ನ ಚಾನಲ್ಗೆ ಈ ತರ ನಿಮ್ಗೆ ಡಬಲ್ ಹಣ ಕೊಡ್ತೀನಿ ಸಬ್ಸ್ಕ್ರೈಬ್ ಆಗಿದ್ರೆ ನನ್ನ ಚಾನಲ್ಗೆ ಅಂತ.
ಹಾಂ ದುಡ್ಡು ಕೊಡೋದು, ಮೊಬೈಲ್ ಕೊಡೋದು, ಔಟ್ಸೈಡರೆಲ್ಲ ಐಫೋನ್ನೇ ಇಟ್ಬಿಟ್ಟು ನನ್ನ ಚಾನಲ್ ಇನ್ಸ್ಟಾಗ್ರಾಮು ಶಾ ಎಲ್ಲ ಒಂದು ಪ್ಲಾಟ್ಫಾರ್ಮ್ ಸಬ್ಸ್ಕ್ರೈಬ್ ಆಗಿದ್ರೆ ನಾನು ಈ ಥರ ಯೂಟ್ಯೂಬರು ಗೊತ್ತಾ ನಿಮಗೆ ಅಂತ ಹೇಳ್ತಾರೆ. ಅವ್ರಿಗೂ ಇಲ್ಲ ಮಾಡಿಲ್ಲ ಅಂತ ನೋಡ್ರೆ ಸಾರಿ ನಿಮ್ಗೆ ಗಿಫ್ಟ್ ಸಿಗಲ್ಲ ಅಂತ ಹೊರಟಿದ್ದಾರೆ. ಯಾರು ಸಬ್ಸ್ಕ್ರೈಬ್ ಅಂತ ಅವ್ರು ಗಿಫ್ಟ್ ಕೊಡ್ತಾರೆ. ಅದರೆಲ್ಲ ವಿಡಿಯೋ ಮಾಡ್ಬೋದು ನೀವು, ಅರ್ಥ ಆಯ್ತಾ? ಅದೆಲ್ಲ ನೀವು ಹೋಗಿ ಕೇಳ್ಕೊಬೋದು. ಆದರೆ ಯೂಟ್ಯೂಬ್ನಲ್ಲಿ ಕಮೆಂಟ್ ಬಾಕ್ಸಲ್ಲಿ ಬಂದು ನೀವು ಮಾಡೋಂಗಿಲ್ಲ. ಇದು ಕಮೆಂಟ್ ಬಾಕ್ಸ್ ಇರುತ್ತೆ ಏನು ಗೊತ್ತಾ, ವಿಡಿಯೋ ಚೆನ್ನಾಗಿದೆಯಾ ಇಲ್ವಾ ಇಷ್ಟು ಮಾತ್ರ ಕಮೆಂಟ್ ಹಾಕ್ಬೇಕು ನೀವು.
ಹೌದು
ಅದನ್ನ ಬಿಟ್ಬಿಟ್ಟು ಅವನೇ ಅದಂತ ಇದಂತ ಇಷ್ಟುದ ಚಾಟ್ ಮಾಡೋದು, ಹಾಂ ಅಷ್ಟುದ ಚಾಟ್ ಮಾಡಿದ್ರೆ ಯೂಟ್ಯೂಬೇ ಡಿಲೀಟ್ ಮಾಡ್ಬಿಡುತ್ತೆ, ಸ್ನ್ಯಾಪ್ ಮಾಡೋಗುತ್ತೆ. ಓಕೆ, ನಾನು ನಿಮ್ಮ ಚಾನಲ್ಗೆ ಡೇಂಜರ್, ಅಲ್ಲಿ ಬಂದು ವಾದ ಮಾಡೋಷ್ಟು ಏನಿಲ್ಲ. ಅಲ್ಲಿ ನಾವು ನಂಬರೇ ಕೊಟ್ಟಿದ್ದೀವಿ, ಹೇಳಿದ್ನಲ್ಲ, ವಾಟ್ಸಪ್ ಮಾಡಿ ಪರವಾಗಿಲ್ಲ, ಅರ್ಥ ಆಯ್ತಾ? ನಿಮ್ಗೆ ಏನು ಬೇಕು ಇನ್ಫಾರ್ಮೇಷನ್ ಯಾರೋ ಒಬ್ರಿಗೆ ಹೇಳಿದ್ರೆ ಇಲ್ಲೇ ಹೇಳಿ ಇಲ್ಲೇ ಹೇಳಿ ಇಲ್ಲೇ ಹೇಳಿ ಅಂದರೆ ವಿಡಿಯೋ ನೋಡ್ಕೊ ಹೋಗು ಅಂತ ಹೇಳಿದ್ಕೆ ನಾವು ಬೇರೆ ಕೆಲಸ ಇಲ್ಲ, ನೀವು ವಿಡಿಯೋ ನೋಡ್ಕೊಂಡು ಕೂತ್ಕೊಬೇಕು, ಮತ್ತೇನಕ್ಕೆ ಬಂದಿದ್ದೀಯ ನೀನು ಅಲ್ವಾ, ವಿಡಿಯೋ ನೋಡ್ಕೊಂಡು ಕೂತ್ಕೊಬೇಕಂತ ಕಮೆಂಟ್ ಹಾಕಿದ್ದೀನಿ ಭರತ್. ನಂಗೆ ಬೇರೆ ಕೆಲಸ ಇಲ್ಲ, ನೀನು ವಿಡಿಯೋ ನೋಡ್ಕೊಂಡು ಕೂತ್ಕೊಂತೀನಿ.
ಹಾ
ನೀನು ವಿಡಿಯೋ ನೋಡೋಕೆ ದಮ್ಮಿಲ್ಲ ಅಂದಮೇಲೆ ನೀನೊಬ್ಬ ಹೆಂಗೆ ಕ್ರಿಯೇಟರ್ ಆಗ್ತೀಯಾ?
ಹ್ಮ್
ನೀನು ಸ್ಕೂಲ್ಗೆ ಹೋಗಿ ಮ್ಯಾಸ್ಟರನ್ನೇ ಬುದ್ಧಿ ಕಲೀಲಿಲ್ಲ ಅಂದರೆ ಇನ್ನೆಲ್ಲಿಂದ ನೀನು ಒಳ್ಳೆ ಸ್ಟೂಡೆಂಟ್ ಆಗಿ ಒಳ್ಳೆ ಒಬ್ಬ ಪ್ರಜೆ ಆಗ್ತೀಯಾ ಅಲ್ವಾ? ಸಿಂಪಲ್ ಆಗಿ ಹೇಳಿದೆ, ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಳ್ಳಿ. ನಾನು ಹೇಳೋದು ಇಷ್ಟೇ, ವಿಡಿಯೋ ನೋಡಿ ಅರ್ಥ ಆಗಿಲ್ಲ ಅಂದ್ರೆ ವಾಟ್ಸಪ್ ಮಾಡ್ಬೋದು. ಇನ್ಮೇಲೆ ಅದನ್ನು ಕೂಡ ಇರಲ್ಲ, ಫುಲ್ಲು ಚಾರ್ಜಸ್ ಮಾಡ್ತಾ ಇದ್ದೀನಿ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಓಕೆನಾ?
ಬರುತ್ತೆ ಆಯಿತು. ಹೋಪ್ ನಿಮಗೆ ವ್ಯೂ ವ್ಯೂವರ್ಸ್ಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಅರ್ಥ ಆಯಿತು ಅನ್ಕೊತೀನಿ.
ಹೌದು
ಬರೀ ನೀವು ಆ ಥರ ಕಮೆಂಟ್ ಹಾಕೋದ್ರಿಂದ ಏನೂ ಲಾಭ ಇಲ್ಲ ನಿಮ್ಗೆ. ನಿಮಗೂ ನಷ್ಟ, ಹಾಕೋರ್ಗೂ ನಷ್ಟ, ಇಬ್ರಿಗೂ ನಷ್ಟನೇ ಅದು. ಚಾನಲ್ ಇಂಟ್ರೆಸ್ಟ್ ರೇಟ್ ಡೌನ್ ಮಾಡುತ್ತೆ ನಮಗೂ ಬಂದ ಕಮೆಂಟ್ ಹಾಕಿದಾಗ. ಓಕೆ, ನಿಮಗೂ ನಷ್ಟ. ನಿಮ್ಮ ಚಾನಲ್ದು ಏನಲ್ಲ ನಾನು ಬರುತ್ತಾ ಸುಮ್ಮನೆ ಶ್ಯಾಡೋ ಬ್ಯಾನು ಅದು ಇದು ಮಾಡ್ಕೊಂಡು ಕುತ್ಕೊಬೇಕು. ಆಮೇಲೆ ನಂಗೆ ವ್ಯೂಸ್ ಬರ್ತಿಲ್ಲ, ನಂಗೆ ವ್ಯೂಸ್ ಬರ್ತಿಲ್ಲ ಅಂತ ಬಂದು ನಮ್ಗೆ ಕಮೆಂಟ್ ಹಾಕ್ತೀರಾ, ವೇಸ್ಟು. ವಾಟ್ಸಪ್ಪಲ್ಲಿ ಬಂದು ಅದಕ್ಕೆ ಇದು ನಮ್ಗೆ ಹೋಗ್ತಾ ಇಲ್ಲ ಅಂತ. ಅದ್ರ ಬದಲು ಕಂಟೆಂಟ್ ಏನು ಥರ ವಿಡಿಯೋ ಮಾಡೋದು ಜನ ನೋಡ್ತಾರೆ ಅಂತ ಇಲ್ಲಿ ಕೆಲಸ ಕೊಟ್ಟು ಇಲ್ಲಿ ತೋರಿಸಿ ವಿಡಿಯೋದಲ್ಲಿ, ಆವಾಗ ತಾನಾಗೆ ಬರ್ತಾರೆ ಸಬ್ಸ್ಕ್ರೈಬರ್ಸ್, ಹುಡುಕೊಂಡ್ ಬರ್ತಾರೆ ನಿಮ್ಮ ಚಾನಲ್ನ. ಯೂಟ್ಯೂಬ್ ಎತ್ಕೊಂಡು ರೆಕಮೆಂಡ್ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ. ಅದನ್ನ ಬಿಟ್ಬಿಟ್ಟು ನೀವು ಅಣ್ಣ ಅಕ್ಕ ಅಂದ್ಕೊಂಡು ಇಲ್ಲಿ ಅಲ್ಲಿ ಆಯಾ ಚಾನಲಲ್ಲಿ ಸುಮ್ಮನೆ ಈ ಥರ ಮಾಡೋದ್ರಿಂದ ವೇಸ್ಟು, ನಿಮ್ಮ ಚಾನಲ್ಗೆ ಡೇಂಜರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು
ಇದ್ರ ಮೇಲೆ ನಿಮ್ಮ ಇಷ್ಟ, ಮಾಡಂಗಿದ್ರೆ ಮಾಡ್ಕೊಳ್ಳಿ. ಆ ಸಬ್ಸ್ಕ್ರೈಬರ್ಸ್ ಏನು ನಿಮಗೆ ಊಟನೂ ಕೊಡಲ್ಲ, ಬಟ್ಟೆನೂ ಕೊಡಲ್ಲ. ಹಾಗಾದ್ರೆ because ಅವ್ರು ವಿಡಿಯೋನೇ ನೋಡಲ್ಲ. ಒಂದು ನಿಮಿಷ ಹತ್ತು ಸೆಕೆಂಡ್ ಹದಿನೈದು ಸೆಕೆಂಡ್ ನೋಡಿದ್ರೆ ಸುಖ ಇಲ್ಲ ವಿಡಿಯೋ, ಡಾಲರೇ ಕೌಂಟ್ ಆಗಲ್ಲ. ನಿಮ್ಗೆ ಡಾಲರ್ ಕೌಂಟ್ ಕಂಪ್ಲೀಟ್ ಮಾಡೋಕೆ ಎರಡು ವರ್ಷ ಆಗುತ್ತೆ. ಆ ಥರ ಸಾವಿರ ಸಬ್ಸ್ಕ್ರೈಬರ್ಸ್ ನೀವು ಇಟ್ಕೊಂಡು ಅಕಸ್ಮಾತ್ ನಿಮ್ಮ ಮಾನಿಟೇಷನ್ ಆಗಿತ್ತು ಅಂದ್ಕೊಳ್ಳಿ ನಿಮ್ಮ ಚಾನಲ್, ಅರ್ಥ ಆಯ್ತಾ?
ಹ್ಮ್
ಅಕಸ್ಮಾತ್ ದುಡ್ಡು ಕೊಟ್ಟೆ ಮಾಡಿಸ್ಕೊಂಡ್ರಿ ಅಂತ ಹೇಳ್ಕೊಳ್ಳಿ, ಆವಾಗ ನಿಮಗೆ ಬರೋ ವ್ಯೂಸ್ ಏನಿರುತ್ತಲ್ಲ ನೂರೈವತ್ತು ಇನ್ನೂರು, ಎಲ್ಲರೂ ಹದಿನೆಂಟು ಆಗಿತ್ತು, ಇವ್ರದ್ದು ಇಪ್ಪತ್ತು ರೂಪಾಯಿ ಆಗಿತ್ತಲ್ವಾ ರಮೇಶ್ ಅವ್ರದ್ದು, ನಿಮ್ದು ಐದು ರೂಪಾಯಿ ನಾಲ್ಕು ರೂಪಾಯಿ ಆಗಿರುತ್ತೆ.
ಹೌದು.
Because ಅವ್ರು ಪೂರ್ತಿ ವಿಡಿಯೋ ನೋಡಿರಲ್ಲ. ಅಲ್ಲಿ ಆ್ಯಡ್ಸ್ಗಳು ಬಂದರೆ ತಾನೇ ನಿಮಗೆ ಡಾಲರ್ಸ್ ಆಗೋದು. ವ್ಯೂಸು ಪೂರ್ತಿ ವಿಡಿಯೋ ನೋಡಿದಾಗ ಒಂದು ಇಂಪ್ರೆಸ್ಟ್ ರೈಟ್ ಅಂತ ಬರುತ್ತೆ. ನಮ್ಮ ವಿಡಿಯೋನೇ ಬಿಡ್ಕೊಳ್ಳಿ, ಇವಾಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೆ ನೋಡಿ, ಆ ವಿಡಿಯೋದಲ್ಲಿ ಎಷ್ಟು ನೋಡಿದೆ ನೋಡಿ ಬರತ್, ಅಷ್ಟು ಒಳ್ಳೆ ಇಂಪಾರ್ಟೆಂಟ್ ವಿಡಿಯೋ ಯಾರೂ ಮಾಡಿಲ್ಲ.
ಹೌದು
ಅದೇ ಒಬ್ಬ ಕ ಟೆಕ್ಕಿನ ಕಾರಣನೋ ಸಂದೀಪ್ ಸಾರೋ ಅಥವಾ ಯಾರೋ ದೊಡ್ಡ ಯೂಟ್ಯೂಬರ್ಗಳು ಅವ್ರು ಏನೋ ವಿಡಿಯೋ ಮಾಡಿದರೆ ಅದಕ್ಕೆ ಮಿಲಿಯನ್ ವ್ಯೂಸ್ಗಳು, ಓಕೆನಾ, ಮಿಲಿಯನ್ ವ್ಯೂಸ್ ಬರ್ತಾ ಇತ್ತು.
ಹೌದು ಪಕ್ಕ.
ಅದೇ ನೋಡಿ, ನಾವು ಹೊಸಬ್ರು ಇನ್ನೂ ಹೆಸರು ಮಾಡಿದ್ವಲ್ಲ, ಆ ವಿಡಿಯೋ ಮಾಡಿರೋದಕ್ಕೆ ಇನ್ನೂವರೆಗೂ ಬರೀ ನಾಲ್ಕು ಸಾವಿರ ಚಿಲ್ಲರೆ. ಅದು ಎಷ್ಟು ನಿಮಿಷ, ನಾಲ್ಕು ನಿಮಿಷ ಮೂರು ನಿಮಿಷ ನೋಡ್ತಾ ಇದ್ರ ಆ ವಿಡಿಯೋ. ಏನು ಸಿಗುತ್ತೆ ನಿಮ್ಗೆ ಇನ್ಫಾರ್ಮೇಷನ್? ಆ ಪೂರ್ತಿ ವಿಡಿಯೋದಲ್ಲಿ ಎಷ್ಟು ಇನ್ಫಾರ್ಮೇಷನ್ ಇದೆ, ಯಾವ ಯೂಟ್ಯೂಬರ್ ಕೊಡಿಲ್ಲ ಆ ಥರ. ಈ ವಿಡಿಯೋನೂ ಅಷ್ಟೇ, ನೀವು ಎಷ್ಟು ನಿಮಿಷ ನೋಡ್ತೀರೋ ಏನೋ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಹೇಳ್ತೀನಲ್ಲ, ಬೆಳೆಯೋ ಮೊಳಕೆ ಮೊಳಕೆಯಲ್ಲಿ ಅಂತ ಹೇಳ್ತಾರೆ.
ಹೌದು.
ಭರತ್ ಚೆನ್ನಾಗಿ ಮಾಡ್ತಿದ್ದಾನೆ. ಇನ್ನೊಂದು ಬರುತ್ತೆ ಶಾರ್ಟ್ಸಲ್ಲಿ, ಭರತನ್ ಶಾರ್ಟ್ಸ್ ವಿಡಿಯೋ ಮಾಡಿ ಒಂದು ಚಾನಲ್ನ ಮಾಡಿಷನ್ ಮಾಡಿಸಿದ್ದಾನೆ, ಅದ್ರ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಲ್ವಾ ಭರತ್?
ಹಾ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಮಾಡಿದ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.